ಬ್ರದರ್ ಹಿಂದೆ ಬನ್ನಿ, ನೀವು ಫೋಟೋ ಆಮೇಲೆ ಇಟ್ಕೊಂಡು ಅಂತೆ. ನಾಗೇಂದ್ರ ಸರ್, ಮೇಡಮ್ ಕಾಣ್ತಾ ಇಲ್ಲ.
ಯಾರು ಸ್ಟಿಲ್? ಅಣ್ಣ ಅಣ್ಣ ಸ್ಟಿಲ್ ಅಣ್ಣ, ಮೊಬೈಲ್ ಎಲ್ಲ ಸ್ಟಿಲ್ ಅದು. ಏನು ಸಿಗ್ತಾ ಇಲ್ವಾ
ಅಣ್ಣ? ವತ್ಸನ ಕಾಣ್ತಾ ಇಲ್ಲ.
ಆಮೇಲೆ ಅವ್ರು ಬೇರೆ ಕಡೆಗೆ ಹಾಕ್ತಾರೆ, ಬನ್ನಿ. Mobile mobiles.
35, 40 ಎಲ್ರಿಗೆ ಬರುತ್ತೆ.
ಹಾಂ ಬನ್ನಿ, ಈಗ ಹಂಗೆ ಹಿಂದಕ್ಕೆ ಬನ್ನಿ. ಎಲ್ಲ
ಮುಂದೆ ಬನ್ನಿ.
ಏನೈತ್ರಪ್ಪ ಮಳೆ? ಎಣ್ಣೆ ಐತೆ ಕಣ್ರು, ಏ ಎಣ್ಣೆ ಎಣ್ಣೆ ಐತೆ ಕಣ್ರು, ಹಿಂದೆ ಎಣ್ಣೆ ಐತೆ.
ಎಣ್ಣೆ ಐತೆ ಹುಷಾರು.
ಆಮೇಲೆ
ಆಮೇಲೆ ನಾವು ನಮ್ಮ ಫೋಟೋ ಹಾಕ್ಬೇಕೈತೆ ನೀವು.
ಇಲ್ಲಿ ಕೂತವ್ರಿಗೆ ಎಲ್ರಿಗೆ ಸ್ಯಾಲರಿ ಬರುತ್ತಲ್ಲ? ಸ್ಯಾಲ್ರಿ ಎಷ್ಟು ಈಗ? ಎಷ್ಟು ಬರುತ್ತೆ?
ಅದೇ 40.
ಮತ್ತೆ 40 ಬರುತ್ತೆ.
ಅದು ಕಮ್ಮಿ ಆಯಿತು. ಈಗ ಬೇರೆಯವರಿಗೆ ನಾವೆಲ್ಲ ಸ್ಟ್ರೈಕ್ ಮಾಡಿ ಎಲ್ಲ ಅದೆಲ್ಲ ಕೇಳಿದಾಗೆಲ್ಲ ಎಲ್ಲರಿಗೂ ಬಂದಿದ್ದು ಅಲ್ಲಿ ಪೂರ್ತಿ ಅಧಿಕಾರಿ ನೆಟ್ಟಿಗೆ ನಿಂತಿರೋರಿಗೆ ಬಂತು.
ಹಾ,
ನಾವು ಈ ಥರದ ಕೆಲಸ ಮಾಡಿದವರಿಗೆಲ್ಲ
ಯಾವುದು ನಿಮ್ಮ ಕೇಡರ್ ನೋಡೋಣ, ಕೇಡರ್ ಮೇಲೆ ಬರುತ್ತೆ ಅದು. ಅಂದ್ರೆ ಯಾವ ಕೇಡರಲ್ಲಿ ನಿಮ್ಮನ್ನ ಹಾಕಿದಾರಲ್ಲ ಅದರ ಆಧಾರದಲ್ಲಿ ಸಂಬಳ ಬರುತ್ತೆ.
ಅದೇ ಅಲ್ಲಿ ಆನೆ ಉರ್ದೇ ಜಾಸ್ತಿ ಇರೋದು ಆ ಕಾಲದಲ್ಲಿ.
ಎಲ್ಲಿಯವರಪ್ಪ ನೀವೆಲ್ಲ?
ಅಣ್ಣ ಇರೋಣ ಇರೋಣ ಇರೋಣ, ಹಾಕೊಂಡು ಹೋಗ್ಲಿ ಇರೋಣ.
ದುಬಾರಿ ಅವರಾ?
ಒಂಚೂರು ಈ ಕಡೆ ಬಂದ್ಬಿಡೋಣ.
ಹಿಂದೆ ಅಣ್ಣ. ಹಾಂ ಸ್ಟಿಲ್ಲು ಹಿಂದೆ ಬನ್ರಿ.
ಓದ್ತಾ ಇದ್ದೀರಾ ಮಕ್ಕಳು ಈಗ?
ಅಣ್ಣ ಕ್ಯಾಮ್ರಾ ಅವ್ರು ಹಿಂದೆ ಬರಕ್ಕೆ ಅಣ್ಣ, ಅವ್ರು ಯಾರು ನೋಡೋರು.
ಸೆಕೆಂಡ್ PU ಎಲ್ಲಿ? ಹೌದಾ? ನೀವೆಲ್ಲ ಹೋಗ್ತೀರಾ? ನೀವೇನ್ ಮಾಡ್ತಿದ್ದೀರಾ? ಸ್ಕೂಲ್ ಹೋಗ್ತಿದ್ದೀರಾ, ಬಿಟ್ಟಿದ್ದೀರಾ? ಸ್ಕೂಲು ಹೋಗ್ತಿದ್ಯಾ? ಯಾವ ಕ್ಲಾಸು? ನೈನ್ತಾ? ನೀನು? ನೀನ್ 8. Good good.
ತಗೊಳ್ಳಿ ಆರಾಮ, ಸ್ವಲ್ಪ ಹಿಂದೆ ತಗೊಳ್ಳಿ ಅಷ್ಟೇ.
ತಗೊಳ್ಳಿ, ನಮ್ಮ ಹಿಂದೆ ಬನ್ನಿ, ತಗೊಳ್ಳಿ, ನೀವು ತಗೊಳ್ಳಿ, ನಾವು ಅದಕ್ಕೆ ಅಲ್ವಾ ಬಂದಿರೋದು.
ಏನೋ ಸ್ಕೂಲಿಗೆ ಹೋಗ್ತಿದ್ಯೇನೋ? ಹಾ, ಎಲ್ಲಿ
ಬನ್ನಿ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ನನ್ನ ಹಿಂದಕ್ಕೆ ಬನ್ನಿ.
ಕ್ಯಾಮ್ರಾ ಎತ್ತಕ್ಕೆ ಸ್ಪೇಸ್ ಇಲ್ಲ ಅಣ್ಣ.
ನೀನ್ ಹೋಗ್ತಿದ್ಯಾ? ಇವ್ರದ್ದು ಕೆಲಸ ಸಿಕ್ಕಿದ ಮೇಲೆ ಎಲ್ಲ ಮಕ್ಕಳಿಗೆ ಸ್ಕೂಲ್ ಕಳಿಸ್ತಾರೆ. ಅವ್ರಿಗೆ ಎರಡು ಕಂಡೀಷನ್ ಇತ್ತು, ಒಂದು ಕುಡಿಯೋದು ಉಳಿಬೇಕು, ಎರಡು ಮಕ್ಕಳು ಸ್ಕೂಲ್ ಕಳಿಸ್ತಾರೆ.
ಮೇಡಮ್ ಅಲ್ಲಾಗಿದೆ ಆ ಕಡೆ ಇದೆ. ಹಾಂ ತಗೊಳ್ಳಿ, ಈಗ ಹಂಗೆ ನಡೀರಿ
ಅಷ್ಟೇ, ನಿಧಾನಕ್ಕೆ ಹೋಗಿ.
ನಡೀರಿ ಹಂಗೆ ಬನ್ನಿ, ಬಸ್ನಾದವ್ರು ಬನ್ನಿ.
ಸ್ಕೂಲಿಗೆ ಹೋಗ್ತೀರಪ್ಪ? ಹೆಸರು ಏನು?
ಅಡೆ ಬರಲ್ವಾ?
ಬೇಬಿ. ನಿಂದು?
ಸಾರಿ ಬೈ, ನಿಮ್ಗೆಲ್ಲ.
ಪುಷ್ಪ. ನಿಂದೇನು? ಲಕ್ಷ್ಮಿ. ನೀನ್ ಸ್ಕೂಲಿಗೆ ಹೋಗ್ತೀಯೇನೋ? ಒಂದೇ ತಟ್ಟೆ ಅಲ್ಲ, ಎರಡು.
ಆ?
ಕುಡಿ ಕುಡಿ.
ಅಲ್ಲ, ಇವ್ರ ಹೆಂಗ್ಸು. ನಿಮ್ಮ ಮನೆಯವರೆಲ್ಲ ಬಂದಿಲ್ವಾ? ಅಲ್ಲಿದ್ದಾರಾ? ಬಡಿಸಕ್ಕೆ ಹೇಳಿದೆ.
ನೀನು ಕರೀತಾರಲ್ಲ ಅವಲಿಂದ.
ಸಾಂಬಾರ್ ಕಳ್ಸಿ ಕಡೆ.
ಹಂಗೆ ಹಾಕಿ, ಹಿಂಗೆ ಹಾಕಿ.
ಹಾಂ, ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ನಮಸ್ತೆ ಎಲ್ಲರಿಗೂ, ನಮಸ್ಕಾರ. ಎಲ್ಲ ಚೆನ್ನಾಗಿ
ನಡಿ ನಡಿ, ಹಂಗೆ ತಗೊಂಡು ಹಿಂದೆ ಹಿಂದೆ
ತಿನ್ನಲ್ವಾ ನೀವು? ಆ? ಯಾಕೋ ತಿಂದೆ ಹಾಗೆ ತಗೊಂಡೋಗು, ಮನೇಲಿ ತಿನ್ನು.
ತಗೊಳಮ್ಮ ಮನೆಗೆ.
ಬನ್ನಿ. ಏನ್ರಿ ಚೆನ್ನಾಗಿ.
ಕಾಣ್ತಾ ಇಲ್ಲ ಆಮೇಲೆ.